ಏಯ್ ತಗಡು, ಈ ತರ ಕಿತ್ತೋಗಿರೋ ಹವಾಯಿ ಚಪ್ಪಲಿ ಹಾಕೊಂಡು ಕಿತ್ತೋಗಿರೋ ಸೈಕಲ್ ಇಟ್ಕೊಂಡು ನೀನು ಅವಳ ಹಿಂದೆ ನೂರು ವರ್ಷ ಅಲ್ಲ ಸಾವಿರ ವರ್ಷ ಇದ್ರು ಸಾರಿ. ಏಯ್ ತಗಡು, ನೀನ್ ಈ ತರ ಕಿತ್ತೋಗಿರೋ ಸೈಕಲ್ ಇಟ್ಕೊಂಡು ಹವಾಯಿ ಚಪ್ಪಲಿ ಹಾಕೊಂಡು ಅವಳ ಹಿಂದೆ ಒಂದ್ ವರ್ಷ ಅಲ್ಲ ನೂರು ವರ್ಷ ಇದ್ರು ಅವಳು ನೀನ್ ಮೂಸು ಕೂಡ ನೋಡಲ್ಲ. ಜೀವನದಲ್ಲಿ ಸಂಪಾದನೆ ಮಾಡು, ಮುಂದೆ ಬಾ. ಈ ತರ ನೂರು ಹುಡುಗರಲ್ಲ ಸಾವಿರ ಹುಡುಗಿರು ನಿನ್ ಹಿಂದೆ ಬೀಳ್ತಾರೆ. ಲೈಫ್ ಅಲ್ಲಿ ಪ್ರತಿಯೊಂದ್ ಹಿಂದೆ ನಾವ್ ಬೀಳ್ಬಾರ್ದು, ಎಲ್ಲ ನಮ್ಮ ಹಿಂದೆ ಬರ್ಬೇಕು.
ಸ್ವಲ್ಪ ಜನ ಹೇಳ್ತಾರೆ ಥಿಯೇಟರ್ ಜನ ಬರಲ್ಲ ಜನ ಬರಲ್ಲ ಅಂತ ಅಂದ್ಬಿಟ್ಟು. ಒಳ್ಳೆ ಸಿನಿಮಾಗೆ ಡೆಫಿನೆಟ್ ಆಗಿ ಬಂದೇ ಬರ್ತಾರೆ. ಅದಕ್ಕೆ ಇವತ್ತು ರೀ ರಿಲೀಸ್ ಆದ್ರೂ ಐದ್ ಗಂಟೆಗೆ ಎದ್ದು ಫ್ಯಾಮಿಲಿ ಬಂದಿದೆ, ಅದು ಖುಷಿ ಆಗುತ್ತೆ. ಎಷ್ಟೋ ಜನ ಫ್ಯಾಮಿಲೀಸ್ ಬಂದಿದ್ದಾರೆ, ಲೇಡೀಸ್ ಫ್ಯಾನ್ಸ್ ಇದ್ದಾರೆ ಉಪ್ಪಿ ಸರ್ಗೆ, ನೋಡ್ಬೋದು ನೀವು, ಅದು ಖುಷಿಯಾದ ವಿಚಾರ.
ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ಹೇಗ
upendra upendra ಜೊತೆಗೆ ಕುಂತ್ಕೊಂಡು ಸಿನಿಮಾ ನೋಡಿದ್ವಿ ಇವತ್ತು, ಅದೇ ಜಾಲಿ ಆಗಿದೆ ಸರ್. ನಾವ್ ಯಾರ ಬಗ್ಗೆ ತಪ್ಪಾಗಿ ಮಾತಾಡಲ್ಲ, ನಮ್ ಬಾಸ್ ಬಗ್ಗೆ ಮಾತ್ರ ಮೇಲ್ ಟಾಪ್ ಹೋಯ್ತಾ ಇರ್ತಾರೆ ಸರ್.
ಹೇಗನ್ನಿಸ್ತು ಒಟ್ಟಾರೆ ಸಿನಿಮಾ?
ಒತ್ತಾರೆ ಏನು ಆ ಜಾಲಿಯಾಗಿ ಕುತ್ಕೊಂಡಿದ್ವಿ ಸರ್ ಬಾಸ್ ಜೊತೆ. ಬಾಸ್ ನಮ್ ಜೊತೆ ಬಂದಿದೆ, ಒಂದು ಧನ್ಯ ಧನ್ಯವಾದಗಳು.
ಹೌದಾ? You I cinema ಕೂಡ ರಿಲೀಸ್ ಆಗ್ತಾ ಇದೆ.
ಈ ಫಿಲಮು upendra film ಹಬ್ಬ ಮಾಡ್ತೀವಿ, ಹೀರೋಯಿನ ಊರಹಬ್ಬ ಮಾಡ್ತೀವಿ.